ನನ್ನ ಕವನದ ಶೀರ್ಷಿಕೆ ತರುಲತೆಗಳು ಇಂದೇಕೋ ಬಾಡಿದಂತೆ ಕಾಣುತ್ತಿವೆ. ಹಸಿರು ಸಿರಿಯ ಬನಗಳಲ್ಲಿ ನಲಿಯುತ್ತಿರುವ ತರುಲತೆಗಳು ಇಂದೇಕೋ ಬಾಡಿದಂತೆ ಕಾಣುತ್ತಿವೆ, ವೃಕ್ಷ ಮಾತೆ ಉಸಿರು ನಿಲ್ಲಿಸಿದಳೆಂದು. ತರುಲತೆಗಳು ಇಂದೇಕೋ ಬಾಡಿದಂತೆ ಕಾಣುತ್ತಿವೆ. ಒಂದು ಗಿಡ ಮತ್ತೊಂದನ್ನು ತಬ್ಬಿ ಅಳುತ್ತಿವೆ, ಇನ್ನು ನಮ್ಮ ಕಾಯುವವರಾರೆಂದು. ಹೇಳಿ ಪರಿಸರದ ಜೀವಸಂಕುಲಗಳೇ, ನಾವಿಲ್ಲದೆ ನೀವು ಹೇಗೆ ಉಸಿರಾಡುವಿರಿ, ನಾವಿಲ್ಲದೆ ನೀವು ಹೇಗೆ ಉಸಿರಾಡುವಿರಿ? ತರುಲತೆಗಳು ಇಂದೇಕೋ ಬಾಡಿದಂತೆ ಕಾಣುತ್ತಿವೆ. ನಮ್ಮ ತಾಯಿ ಸಾಲು ಮರದ ತಿಮ್ಮಕ್ಕ ಇರುತ್ತಿದ್ದಳು ನಿತ್ಯವೂ ನಮ್ಮ ಅಕ್ಕಪಕ್ಕ. ಅವಳಿಲ್ಲದ ಈ ಪರ್ವತವನಧಾತ್ರಿ ಕೂಗುತ್ತಿದೆ ನಾವೆಂದು ನಿಮ್ಮಯ ಪುತ್ರಿ. ತರುಲತೆಗಳು ಇಂದೇಕೋ ಬಾಡಿದಂತೆ ಕಾಣುತ್ತಿವೆ. ಹಸಿರನ್ನೇ ಉಸಿರಾಗಿಸಿದ್ದ ನಿನಗೆ ಉಸಿರಿಗಾಗಿ ಹಸಿರು ಸಿರಿಯ ನೀಡಿದೆ. ಕೋಟಿ ಕೋಟಿ ಮರಗಳು ಕೂಗಿ ಹೇಳುತ್ತಿವೆ, ಮತ್ತೆ ಹುಟ್ಟಿ ಬನ್ನಿ ಈ ಧರೆಗೆ. ತರುಲತೆಗಳು ಇಂದೇಕೋ ಬಾಡಿದಂತೆ ಕಾಣುತ್ತಿವೆ. ನಮಸ್ಕಾರ.